Hi friends, welcome to the channel Nishkala's Parapancha. Friends, ನಾವಿವತ್ತು Sahara art and craft shopping ಫೆಸ್ಟಿವಲ್ಗೆ ಬಂದಿದ್ದೀವಿ. ಇದು ನಡೀತಿರೋದು ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗ್ರೌಂಡ್ ಅಲ್ಲಿ. ಈ ನಾವು ನನ್ನ ತಂಗಿ ಬಂದಿದ್ಲಲ್ವಾ, ಹಾಗೆ ಒಂದ್ ಸ್ವಲ್ಪ ನೋಡೋಣ ಏನೆಲ್ಲ ಶಾಪ್ ಮಾಡ್ಬೋದು, ಶಾಪ್ ಮಾಡ್ಕೊಂಡು ಮನೇಲಂತೂ ಕೂರಕ್ಕಾಗಲ್ವಲ್ಲ, ಹೊರಗಡೆ ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಬರ್ತಿದ್ದಂಗೆ ಎಂಟ್ರೆನ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಇವಾಗ ಆ ಬೆಳ್ಳುಳ್ಳಿ ಎಲ್ಲ ಗೆಚ್ತೀವಲ್ಲ ಕುಟ್ಟಣ್ಗೆ, ಮತ್ತೆ ಚಪಾತಿ ಎಲ್ಲ ಮಾಡೋದು ಏನೆಲ್ಲ ಹಾಕಿದ್ರು. ಮತ್ತೆ ಪಾರ್ಟ್ಸ್ ಗಳಾಗಿರ್ಬೋದು, ಗಿಡಗಳು ಹಾಕಕ್ಕೆ ತುಂಬಾನೇ ಪಿಂಗಾಣಿ ಐಟಮ್ಗಳೆಲ್ಲ ಇತ್ತು ಇಲ್ಲಿ. ಬಿಸ್ಲಾಗಿದ್ರಿಂದ ಸ್ವಲ್ಪ ಮುಚ್ಬಿಟ್ಟಿದ್ರು ಆ ಕಡೆ ಪಕ್ಕದಲ್ಲಿ ಟಾರ್ಪಲ್ಲಿಂದ. ಇದಂತೂ ಸಖತ್ ಇಷ್ಟ ಆಯ್ತು ಪಾಟ್. ಮತ್ತೆ ನಾನೊಂದು ಟ್ರೈನ ಕೇಳ್ದೆ ಎಷ್ಟು ಅಂತ, ಅವ್ರು ನೋಡಿದ್ರೆ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು. ಹಾಗಾಗಿ ನಾನೇನ್ ಅದನ್ನ ಶಾಪ್ ಮಾಡಕ್ ಹೋಗ್ಲಿಲ್ಲ. ಹಾಗೆ ನೋಡ್ಕೊಂಡು ಈ ಕಡೆ ಪಕ್ಕದಲ್ಲಿ ಸ್ಮಾಲ್ ಸ್ಮಾಲ್ ಬೌಲ್ಸ್ ಕೂಡ ಇತ್ತು. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು, ನನಗೆ ಇಷ್ಟ ಆಯ್ತು. ತಗೊಳ್ಳೋಣ ಇವಾಗ ಅಡ್ಗೆ ಮಾಡ್ಬೇಕಾರೆಲ್ಲ ತೋರ್ಸಕ್ಕೆಲ್ಲ ತುಂಬಾನೇ ಚೆನ್ನಾಗಿತ್ತು ಅದು. ಆದ್ರೆ ಅವ್ರು ಇರ್ಲೇ ಇಲ್ಲ. ಮತ್ತೆ ಆ ಕಡೆಯಿಂದ ಬರ್ತೀವಿ, ಆ ಕಡೆಯಿಂದ ಕೂಡ ಅವ್ರ ಶಾಪ್ ಅವ್ರು ಯಾರು ಇರ್ಲಿಲ್ಲ ಅಲ್ಲಿ, ಸುಮ್ನೆ ಓಪನ್ ಮಾಡಿ ಇದ್ರಷ್ಟೇ. ಅದಕ್ಕೋಸ್ಕರ ನೋಡೋಣ ಇನ್ನೊಂದ್ಸರಿ ಯಾವಾಗಾದ್ರೂ ಹೋದಾಗ ನೋಡೋಣ, ಯಾರು ಇಲ್ವಲ್ಲ ಅಲ್ಲಿ ತಗೊಳಕ್ಕೆ ಅಂದ್ಬಿಟ್ಟು ನಾವು ನೋಡ್ಕೊಂಡು ಈಗ ಎಂಟ್ರೆನ್ಸ್ ನೋಡಿ, ಇವಾಗ ಎಂಟ್ರೆನ್ಸ್ ಅಲ್ಲಿ ಬಂದಿದೀವಿ. ಈ ತರ ಸಹರಾ ಮತ್ತೆ ಕ್ರಾಫ್ಟ್ ಅಂಡ್ ಆರ್ಟ್ ಫೆಸ್ಟಿವಲ್ ಅಂತ ಬೋರ್ಡ್ ಹಾಕಿದ್ದಾರೆ. ಈ ಸರಿ ಏನ್ ತುಂಬಾ ಪಾರ್ಟ್ಸ್ ಗಳೆಲ್ಲ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ಯಾವಾಗ್ಲೂ ಹಾಕ್ತಾರೆ ಇವ್ರು ಸಹಾರಾದವರು. ಆ ತ್ರೀ ಮಂತ್ಸ್ ಅಷ್ಟೇ ಕ್ಲೋಸ್ ಆಗಿರುತ್ತೆ ಅನ್ಸುತ್ತೆ. ಇಲ್ಲಿ ಒಂದ್ ತ್ರೀ ಮಂತ್ಸ್ ಆದ್ರೆ ಬ್ಯಾಂಗ್ಳೂರಲ್ಲಿ ಒಂದ್ ತ್ರೀ ಮಂತ್ಸ್ ತುಂಬಾ ಇರ್ತಾರೆ. ನೀವ್ ಯಾವಾಗ ಬೇಕಾದ್ರೂ ಹೋಗ್ಬೋದು. ಸ್ಯಾಟರ್ಡೆ ಸಂಡೇ ಅಂತೂ ತುಂಬಾನೇ ರಶ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ಈವ್ನಿಂಗ್ ಅಂತೂ ಅಲ್ಲಿ ಮಕ್ಕಳಿಗೆ ಆ ಏನ್ ತುಂಬಾನೇ ಆಟ ಆಡಕ್ಕೆಲ್ಲ ಮಾಡಿರ್ತಾರೆ. ಅದನ್ನ ಕೂಡ ಆಟ ಆಡ್ಸ್ಕೊಂಡು ಮಕ್ಳಿಗೆನೆ ಕರ್ಕೊಂಡ್ ಬರ್ಬೋದು. ಇವಾಗ ಒಳಗಡೆ ಬಂದ್ವಿ. ಒಳಗಡೆ ಎಂಟ್ರೆನ್ಸ್ ಅಲ್ಲೇ ಮ್ಯಾಟ್ದು ಫಸ್ಟೇ ಹಾಕಿರ್ತಾರೆ. ಅದಾದ್ಮೇಲೆ ಇವಾಗ ನೋಡಿ ಗೆಜ್ಜೆ ಇತ್ತು ಅಲ್ಲಿ. ನನ್ನ ತಂಗಿ ಮಗಳಿಗೆ ಡ್ಯಾನ್ಸಿಗೆ ಸೇರ್ಸ್ಬೇಕು ಅಂತ ಅವಳಿಗೆ ತುಂಬಾ ಇಷ್ಟ. ಸೇರ್ಸಾದ್ಮೇಲೆ ತಗೊಳ್ಳೋಣ, ಇವಾಗ ಬೇಡ ಅಂತ ಬಂದ್ವಿ. ಇವಾಗ ಎಲಿಫೆಂಟ್ ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾನೇ ಚೆನ್ನಾಗಿತ್ತು. ನಾನು ಈ ತರದ್ ಒಂದ್ ತಗೊಂಡಿದ್ದೆ ನಾನು ಪೂನಾದಲ್ಲಿದ್ದಾಗ. ಅಲ್ಲೂ ಕೂಡ ಈ ತರನೇ ಒಂದ್ ಫೆಸ್ಟಿವಲ್ಗೆ ಹೋಗಿದ್ವಿ, ಆವಾಗ ತಗೊಂಡ್ ಬಂದಿದ್ದು. ಅದು ಇವಾಗ ನಾನು ಅಮ್ಮನ್ ಮನೇಲಿ ಇಟ್ಟಿದ್ದೀನಿ. ಮತ್ತೆ ಇದು ಸಿಲ್ವರ್ ತರ ಆಂಟಿಕ್ ಐಟಮ್ಸ್ ಗಳೆಲ್ಲ ಸಿಗುತ್ತೆ ಇಲ್ಲಿ. ತುಂಬಾನೇ ಚೆನ್ನಾಗಿತ್ತು. ನಾನ್ ಕೂಡ ಏನೆಲ್ಲ ಬೇಕು ಅದನ್ನ ಶಾಪ್ ಮಾಡಿದೆ ಒಂದ್ ಸ್ವಲ್ಪ. ಯಾಕಂದ್ರೆ ನಾನು ನನ್ನ ತಂಗಿ ಯಾವಾಗ್ಲೂ ಶಾಪಿಂಗ್ ಹೋದಾಗ ಇಬ್ರು ಹೋಗಕ್ಕೆ ಇಷ್ಟಪಡ್ತೀವಿ, ಅವಾಗ್ಲೇ ತಗೊಂತೀವಿ. ಯಾಕಂದ್ರೆ ಅವಳು ಹೋದಾಗ ನನಗ್ ವಿಡಿಯೋ ಕಾಲ್ ಮಾಡ್ತಾಳೆ, ನಾನ್ ಹೋದಾಗ ಅವಳಿಗೆ ವಿಡಿಯೋ ಕಾಲ್ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಇಬ್ರು ಬ್ಯಾಂಗ್ಳೂರಿಗೆ ಹೋದಾಗ್ಲೂ ಅಷ್ಟೇ, ಇಲ್ಲಿ ಯಾವ ಕಡೆ ಬಂದ್ರು ಅಷ್ಟೇ ಶಾಪಿಂಗ್ ಎಲ್ಲ ಜಾಸ್ತಿ ಒಟ್ಟಿಗೆನೆ ಹೋಗ್ತೀವಿ. ಮತ್ತೆ ಮುಂದೆ ಬರ್ತಾ ಬರ್ತಾ ಈ ತರ ಮಕ್ಕಳಿಗೆ ಕಿಲೋನ ಶಾಪ್, ಆಟ ಸಾಮಾನ್ದು ಅಂಗಡಿಗಳೆಲ್ಲ ಇತ್ತು. ನ್ಯಾಚುರಲ್ ಅಗರಬತ್ತಿ ಇದು ಕೂಡ ತುಂಬಾನೇ ಚೆನ್ನಾಗ್ ಸ್ಮೆಲ್ ಬರ್ತಿತ್ತು.
ತುಂಬಾನೇ ರೀಸನಬಲ್ ಪ್ರೈಸ್ ಕೂಡ ಇತ್ತು, ತಗೊಂಬೋದಿತ್ತು. ಮತ್ತೆ ಮ್ಯಾಟ್ಗಳಾಗಿರ್ಲಿ, ಬೆಡ್ ಶೀಟ್ಸ್ ಆಗಿರ್ಲಿ, ತುಂಬಾನೇ ಶಾಪ್ಸ್ ಇತ್ತು ಈ ತ ಈ ಸರಿ ಅಂತೂ. ಮತ್ತೆ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ನನಗೆ ನಾನು ಹೋದ್ ಸರಿನೂ ಹೋಗಿ ನಾನು ಅಟೆಂಡ್ ಮಾಡಿದ್ದೆ, ನೋಡ್ಕೊಂಡಿದ್ದೆ, ಮತ್ತೆ ಶಾಪ್ ಕೂಡ ಮಾಡಿದ್ದೆ ಆ ಸರಿನೂ ಕೂಡ. ಆ ವರ್ಷಕ್ಕಿಂತ ನನಗೆ ಈ ವರ್ಷ ತುಂಬಾನೇ ಕಲೆಕ್ಷನ್ಸ್ ಚೆನ್ನಾಗಿದೆ ಅನಿಸ್ತು. ನೀವು ಕೂಡ ಹೋಗ್ಬೇಕು ಅನ್ಕೊಂಡಿದ್ರೆ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಶಾಪ್ ಮಾಡ್ಬೋದು. ಇದು ಇವಾಗ ನೋಡ್ತಾ ಇರ್ಬೋದು ಪೇಂಟಿಂಗ್, ಅದು ತುಂಬಾನೇ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ರು. ಸಖತ್ ಇಷ್ಟ ಆಯ್ತು ನನಗಂತ. ಬಕೆಟಿಗೆ ಎಲ್ಲ ಕೂಡ ಅದು ಹ್ಯಾಂಡ್ ಪೇಂಟಿಂಗ್ ಅಂತೆ ಎಲ್ಲ. ನಾನು ಅವ್ರನ್ನ ಕೇಳ್ದೆ, ಇದೆಲ್ಲ ಹ್ಯಾಂಡ್ ಪೇಂಟಿಂಗ್ ಅಂತ. ಹೌದು, ಇದೆಲ್ಲ ಮೇಡಮ್ ಹ್ಯಾಂಡ್ ಪೇಂಟಿಂಗ್ ಅಂದ್ರು. ಮತ್ತೆ ಮಕ್ಳಿಗೆ ಇವಾಗ ಫ್ಯಾನ್ಸಿ ಡ್ರೆಸ್ ಎಲ್ಲ ಮಾಡಿಸ್ಬೇಕಾದ್ರೆ, ರಾಧಾಕೃಷ್ಣ ಎಲ್ಲ ಮಾಡಿಸ್ಬೇಕಾದ್ರೆ ಈ ತರ ಡ್ರೆಸ್ ಬೇಕಾಗತ್ತೆ. ಇವಾಗ ನಾವು ನೋಡ್ತಾ ಇರೋದು ಕಾಶ್ಮೀರಿ ಡ್ರೆಸ್ಸಸ್ ಬರುತ್ತಲ್ಲ, ಕಾಶ್ಮೀರಿ ಸ್ಯಾರೀಸು, ಡ್ರೆಸ್ಸಸ್ ಉಲ್ಲನಲ್ಲೆಲ್ಲ ಮಾಡಿರ್ತಾರಲ್ಲ ಅದು. ಈ ಕಡೆ ನೋಡ್ತಾ ಇದ್ರೆ ನಮ್ಮ ಮನೆಯವ್ರ ಫೇವ್ರೆಟ್ ಕಾಟನ್ ಖಾದಿ ಡ್ರೆಸ್ಸಸ್ ಅಂದ್ರೆ. ಅವರು ಹೋದ್ ಸರಿ ಕೂಡ ಒಂದ್ ನಾಲ್ಕ್ ತಗೊಂಡ್ಬಿಟ್ಟಿದ್ರು. ಈ ಸರಿ ನಾನೇ ಬೇಡ ಅಂತ ಅವರಿಗೆ ತಕೊಂಡಕ್ ಬಿಟ್ಟಿಲ್ಲ. ಹೇಳ್ತಾ ಇದ್ರು ಅದು ಸಹಾರ ನೋಡಿದ ತಕ್ಷಣ ಈ ಸರಿನೂ ಹೋಗ್ಬಿಟ್ಟು ಒಂದೆರಡು ತಗೊಂಡ್ಬರ್ಬೇಕು ಅಂತ. ಅವರಿಗೆ ಎಕ್ಸಾಮ್ಸ್ ಎಲ್ಲ ಇವಾಗ ಬರೆಯಕ್ಕೆ ಹಾಫ್ ಸ್ಲೀವೇ ಬೇಕು ಅಂತಾರಲ್ವಾ, ಅದಕ್ಕೋಸ್ಕರನೇ ಒಂದ್ ನಾಲ್ಕ್ ತಗೊಂಡ್ಬಿಟ್ಟಿದ್ದಾರೆ. ಇವಾಗ ಫುಲ್ ಸ್ಲೀವ್ ಎಲ್ಲ ಹಾಕಕ್ ಬಿಡಲ್ಲ ಅಂತ. ಮತ್ತೆ ನಮಗೆ ಜೀನ್ಸ್ ಕ್ಲಾತ್ ಬರುತ್ತಲ್ಲ, ಅದ್ರಲ್ಲಿ ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಶಾರ್ಟ್ ಬ್ಯಾಗ್ಸ್, ಹ್ಯಾಂಡ್ ಬ್ಯಾಗ್ಸ್, ಮತ್ತೆ ಮಕ್ಕಳಿಗೆ ಊಟದ ಬಾಕ್ಸ್ಗಳು ಕೂಡ ಸಿಗ್ತಾ ಇತ್ತು. ಈ ತರ ಆರ್ಟಿಫಿಷಿಯಲ್ ಬ್ಯಾಂಗಲ್ಸ್ ಕೂಡ ಪ್ರತಿಯೊಂದು ಕೂಡ ಸಿಕ್ತಿತ್ತು. ಇವಾಗ ನೋಡಿದ್ರಿ ಅಲ್ವಾ, ಜೈಪುರಿ ಕುರ್ತೀಸು ಇಂದ ಹಿಡಿದು ಸಖತ್ ವೆರೈಟಿ ಆಫ್ ಕಲೆಕ್ಷನ್ಸ್, ಇಯರಿಂಗ್ಸ್ ಆಗಿರ್ಬೋದು, ಕ್ಲಾತ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಸಿಗ್ತಾ ಇತ್ತು. ನನಗೆ ಈ ಡ್ರೆಸ್ ಇಷ್ಟ ಆಗಿತ್ತು, ಆದ್ರೆ ನನ್ನ ಸೈಜ್ ಇರ್ಲಿಲ್ಲ, ನನ್ಗಿಂತ ತುಂಬಾನೇ ದೊಡ್ಡದಿತ್ತು ಇದು. ಈ ಕಲರ್ ಅಲ್ಲ, ಅಲ್ಲಿ ಹ್ಯಾಂಗ್ ಮಾಡಿದ್ದಾರೆ ಇನ್ನೊಂದ್ ಕಲರ್, ಆ ಕಲರ್ ಇಷ್ಟ ಆಗಿತ್ತು. ಆದ್ರೆ ಇದ್ ನೋಡಿ ಈ ಸೈಜ್ ಆಗ್ಬೋದು ಅಂತ ಕೊಟ್ರು ಅವರು, ಇಲ್ಲ ತುಂಬಾನೇ ದೊಡ್ಡದಿತ್ತು ಟಾಪ್ ಅಂತೂ ತುಂಬಾನೇ ದೊಡ್ಡದಿತ್ತು. ಆ ತರದೆಲ್ಲ ಮತ್ತೆ ಸ್ಟಿಚ್ ಎಲ್ಲ ಮಾಡ್ಸಿದ್ರೆ ಚೆನ್ನಾಗ್ ಕಾಣಲ್ಲ, ಹಾಗಾಗಿ ತಗೊಳ್ಳಿಲ್ಲ. ಆದ್ರೆ ಫಂಕ್ಷನ್ಸ್ಗೆಲ್ಲ ಹಳದಿಗೆಲ್ಲ ಹಾಕೊಂಡ್ರೆ, ಮದ್ವೆ ಫಂಕ್ಷನ್ಸ್ಗೆಲ್ಲ ಇರುತ್ತಲ್ಲ, ಆ ತರ ಹಳದಿ ಫಂಕ್ಷನ್ಗೆಲ್ಲ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅದು. ನಾನ್ ಹೇಳ್ದಾಗೆ ಈ ಸರಿ ತುಂಬಾನೇ ವೆರೈಟೀಸ್ ಕಲೆಕ್ಷನ್ಸ್ ಇದೆ, ನೋಡ್ತಾ ಇರ್ಬೋದು ನೀವು. ನೀವು ನೋಡಿದ್ರೇನೆ ಗೊತ್ತಾಗುತ್ತೆ. ಯಾಕಂದ್ರೆ ಮೈಸೂರಲ್ಲಿರೋರು ಆಲ್ಮೋಸ್ಟ್ ಯಾವಾಗ್ಲೂ ಹೋಗಿ ಅಟೆಂಡ್ ಮಾಡಿರ್ತೀರಾ, ಯಾಕಂದ್ರೆ ಯಾವಾಗ್ಲೂ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ ಇದೆಲ್ಲ ಕಲ್ಕತ್ತಾ ಕಾಟನ್ ಬರುತ್ತಲ್ಲ, ಆ ತರ ಕಾಟನ್ ಡ್ರೆಸ್ಸಸ್ ಮತ್ತೆ ಜೀನ್ಸ್ ಟಾಪ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಇದೆಲ್ಲ ಕಾಟನ್ ಟಾಪ್ಸೇ ಆಗಿರುತ್ತೆ. Cotton pants, straight cut pant ಪ್ರತಿಯೊಂದು ಕೂಡ ನೀವಲ್ಲಿ ಶಾಪ್ ಮಾಡ್ಬೋದು. ಇದು ಜೈಪುರಿ ಮತ್ತೆ ಪಂಜಾಬಿ ಜೂತಾ ಬರುತ್ತಲ್ಲ, ಆ ತರ ಚಪ್ಪಲ್ಸು, ಶೂಸು ಪ್ರತಿಯೊಂದು ಸೈಜ್ ಕೂಡ ಸಿಕ್ತಿತ್ತು. ಪ್ರತಿಯೊಂದು ಕಲರ್ ಆಗಿರ್ಬೋದು, ಡಿಸೈನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಹೋಗಿ ಶಾಪ್ ಮಾಡಿ. ನನಗೆ ಈ ತರದ್ದೆಲ್ಲ ತುಂಬಾನೇ ಅಟ್ರಾಕ್ಷನ್ ಆಗುತ್ತೆ. ಇವಾಗ ಬಾಡಿ ಪೇನ್ ಬಂದ್ರೆ ಇವಾಗೆಲ್ಲ ಆ ತರ ಮಸಾಜಸ್ ಎಲ್ಲ ಮಾಡಕ್ಕೆ ಮಷಿನ್ಸ್ ಎಲ್ಲ ಇತ್ತಲ್ಲ, ಆ ತರ ಕೂಡ ಶಾಪ್ಸ್ ಇತ್ತು. ಮತ್ತೆ ಇದು ಚಾಕ್ಲೇಟ್ಸು ಆ ತರ ಕೂಡ ಎಲ್ಲ ತರ ಶಾಪ್ಸ್ ಇದೆ ಅಲ್ಲಿ. ಮತ್ತೆ ವಾಲ್ ಹ್ಯಾಂಗಿಂಗ್ಸ್, ಫೋಟೋಸ್, ಫ್ರೇಮ್ಸ್ ಪ್ರತಿಯೊಂದು ಶಾಪ್ ಕೂಡ ಈ ಸರಿಯಲ್ಲಿ ಹಾಕಿದ್ರು ಸ್ಟಾಲ್ ಅಲ್ಲಿ. ಸ್ಯಾರೀಸ್ ಕೂಡ ಕಾಟನ್ ಸ್ಯಾರೀಸ್ ಎಲ್ಲ ತುಂಬಾನೇ ಚೆನ್ನಾಗಿ ಸಿಗುತ್ತೆ ಈ ಕಡೆ ಎಲ್ಲ. ಈ ತರ ಕಾಟನ್ ಕುರ್ತಾಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಇದೆಲ್ಲ ಹೊರಗಡೆ ಶಾಪ್ಗಳಲ್ಲಿ ಸಿಗಲ್ಲ. ಆ ಇಲ್ಲಿನೇ ಮೇನ್ ಇದಕ್ಕೆ ಅಂತಾನೆ ಅದು ಇರ್- ಇರುತ್ತೆ ಅನ್ಸುತ್ತೆ. ಅವ್ರು ಅಲ್ಲಿಂದಾನೇ ತರ್ಸ್ಕೊಂತಾರೆ ಅನ್ಸುತ್ತೆ. ಆ, ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿತ್ತು. ನನಗೆ ಒಂದು ಫ್ರೂಟ್ಸ್ ಇಡಕ್ಕೆ ಒಂದ್ ಆತರ ಬೌಲ್ ಬೇಕಿತ್ತು, ಅದನ್ನ ನೋಡ್ದೆ. ಅವ್ರೊಂದ್ ಸ್ವಲ್ಪ ಜಾಸ್ತಿ ಹೇಳಿದ್ರು. ಮುಂದೆ ಇನ್ನೂ ಇರ್ಬೋದು ನೋಡೋಣ ಅಂತ ಹೋದ್ವಿ. ಮುಂದೆ ಸಿಕ್ಕಿದೆ, ನಾನು ತಗೊಂಡಿದೀನಿ. ಮತ್ತೆ ಪಿಕಲ್ಸ್ ಕೂಡ ಪ್ರತಿಯೊಂದು, ಈಗ ನಿಂಬೆ ಹಣ್ಣಿಂದು, ಮಾವಿನಕಾಯ್ದು ಪ್ರತಿಯೊಂದು ತರ ಪಿಕಲ್ಸ್ ಕೂಡ ಸಿಗ್ತಾ ಇತ್ತು. ನಾನ್ ನೋಡ್ದೆ, ನನ್ ತಂಗಿ ಮಗಳಿಗೊಂದ್ ಜೀನ್ಸ್ ನೋಡೋಣ ಅಂತ. ಅವಳು ಬೇಡ ಬೇಡ, ಅವಳ ಹತ್ರ ತುಂಬಾನೇ ಆಗ್ಬಿಟ್ಟೈತೆ, ಇವಾಗ ಮುಂದೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಡ್ರೈ ಫ್ರೂಟ್ ಶಾಪ್ ಕೂಡ ಇದೆ. ನಮ್ಮಮ್ಮಂಗೆ ಇದೆಲ್ಲ ಇಷ್ಟ ಆಗಲ್ಲ. ನಮ್ಮಮ್ಮ ಯಾವಾಗ್ಲೂ ಬೈತಾ ಇರ್ತೀರಾ, ಯಾವಾಗ್ಲೂ ಹೊರಗಡೆ ಇರ್ತೀರಾ, ಯಾವಾಗ್ಲೂ ಸುತ್ತದೆ ಆಯ್ತು ಅಂತ. ಆ, ಆದ್ರೆ ಇದು ಕ್ಯಾಪ್ ಕೂಡ ನನಗೆ ತುಂಬಾ ಇಷ್ಟ ಆಯ್ತು. ಆ ಗರ್ಲಿಗೆ ಚೆನ್ನಾಗಿರುತ್ತೆ, ನನ್ನ ತಂಗಿಗ್ ತಗೋ ಅಂತ ಹೇಳ್ದೆ. ಆದ್ರೆ ಬೇಡ, ಇವಾಗ ತಾನೇ ತಗೊಂಡಿದೀನಿ, ಆ ಬೇಡ ಇವಾಗ ಚಳಿ ಕುಲ ಕೂಡ ಹೋಗ್ತಾ ಇದೆ ಅಲ್ವಾ, ಇವಾಗ್ಲೇ ಬೇಸಿಗೆನೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಅಷ್ಟೊಂದ್ ಬಿಸ್ಲು, ಅಷ್ಟೊಂದ್ ಬಿಸ್ಲು, ಯಬ್ಬ. ಮನೆ ಒಳಗಡೆ ನಮ್ ಫಸ್ಟ್ ಫ್ಲೋರ್ ಆದ್ರೂನು ಮನೆ ಒಳಗಡೆನೆ ಇರಕ್ಕಾಗ್ಲಿಲ್ಲ, ಇನ್ ಲಾಸ್ಟ್ ಫ್ಲೋರ್ ಅವ್ರದ್ದು ಇನ್ನೇನ್ ಕತೆನೋ ಅನ್ಸುತ್ತೆ ನನಗಂತೂ. ಫ್ಯಾನ್ ಅಂತೂ ಆಫೇ ಮಾಡಂಗಿಲ್ಲ. ಮತ್ತೆ ಇನ್ ಹೊರಗಡೆ ಬಿಸ್ಲು ಹೇಳ್ತೀರಾ, ಹೊರಗಡೆ ಅಂತೂ ಶಾ ಏನೇ ತಗೊಳಕ್ಕಾದ್ರೂನು ಈವ್ನಿಂಗ್ಗೆ ಹೋಗ್ಬೇಕು. ಈವ್ನಿಂಗ್ ಆರ್ ಗಂಟೆವರ್ಗುನು ಆ ತರನೇ ಬಿಸ್ಲಿರುತ್ತೆ, ಹೊರಗಡೆ ಹೋಗಕ್ಕಾಗಲ್ಲ, ಒಂದ್ ಬಟ್ಟೆ ಎತ್ತಕ್ಕಾಗ್ಲಿ ಏನೇ ಆಗ್ಲಿ ಅಷ್ಟೊಂದು ಬಿಸ್ಲಿದೆ. ಇನ್ನ ಏಪ್ರಿಲ್ ಮೇಗಂತೂ ಇನ್ನೇನ್ ಗತಿನೋ, ಹೊರಗಡೆ ಎಲ್ಲೂ ಹೋಗಕ್ಕೆ ಆಗಲ್ವೇನೋ. ಮಕ್ಳು ಕೂಡ ಮನೇಲೇ ಇರ್ತಾರೆ, ರಜಾ ಇರುತ್ತೆ, ಏನ್ ಮಾಡೋದು ಅಂತ ತಲೆ ಅಂತೂ ಕೆಟ್ಟೋಗ್ಬಿಟ್ಟಿದೆ ನನಗಂತೂ. ಮೂರ್ ಜನದ ಜೊತೆ ಈ ರಜದಲ್ಲಂತೂ ಅಬ್ಬಬ್ಬಾ. ನೋಡೋಣ ಯಾವ ತರ ರಜಾನ ಎಂಜಾಯ್ ಮಾಡ್ತೀವ, ಕಷ್ಟ ಆಗತ್ತಾ ನೋಡ್ಬೇಕು. ಮತ್ತೆ ಇಲ್ಲಿ ಜೀನ್ಸ್ ಇತ್ತು, ಸ್ವಲ್ಪ ವೆರೈಟಿ ಆಗಿತ್ತು, ನೋಡೋಣ ಅಂತ ನೋಡ್ತಾ ಇದ್ದೀನಿ. ಆದ್ರೆ ಸ್ವಲ್ಪ ಏನೋ ಒಂಥರ ಅನ್ನಿಸ್ತು ನನಗೆ, ಅದೆಲ್ಲ ಸ್ವಲ್ಪ ಶೇಡ್ ಎಲ್ಲ ಹೋಗಿತ್ತು. ಅದೊಂದು ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಅದೊಂದು ಇಷ್ಟ ಆಯ್ತು. ಆದ್ರೆ ಎಲ್ಲ ಫ್ರೀ ಸೈಜೇ ಅಂತೆ.
ಆ ಇನ್ನೊಂದೆರಡು ತೋರ್ಸಿದ್ರು. ಅದನ್ನೆಲ್ಲ ನೋಡಿದ್ಮೇಲೆ ನನ್ಗೆ ಇದೇನಕ್ಕೆ ಇಷ್ಟೊಂದ್ ಶೇಡ್ ಎಲ್ಲ ಹೋಗ್ಬಿಟ್ಟೈತೆ ಅನ್ನಿಸ್ತು. ಆ ಇದನ್ ನೋಡಿ, ಇದಂತೂ ಫಸ್ಟ್ ಮನೆಯೆಲ್ಲ ಇವಾಗ ಮಾಡ್ತಾ ಇರ್ತಾರಲ್ಲ, ಫ್ರಂಟಿಗೆಲ್ಲ ಹಾಕ್ಸಕ್ಕೆ ಸಖತ್ತಾಗಿರುತ್ತೆ ಇದಂತೂ. ಮನೆಯೆಲ್ಲ ಕಟ್ತಾ ಇದ್ರೆ, ನಾವ್ ಕಟ್ಬೇಕಾದ್ರೆ ನಾವ್ ಏನು ಹಾಕ್ಸೇ ಇಲ್ಲ, ಮಾಮೂಲಿ ಸಿಂಪಲ್ ಆಗಿ ಕಟ್ಬಿಟ್ಟಿದೀವಿ. ಇವಾಗ ಅನ್ಸುತ್ತೆ ವಾ ಈ ತರದೆಲ್ಲ ಹಾಕ್ಬೇಕಿತ್ತಲ್ವಾ ಚೆನ್ನಾಗಿರೋದು ಅಂತ. ಆದ್ರೂನು ಏನೋ ಒಂಥರ ನಮ್ ಮನೆ ಅನ್ನೋದೇ ಒಂದ್ ಖುಷಿ ಇರುತ್ತೆ. ನಮ್ ಮನೆ ಬಿಟ್ಬಿಟ್ ನಾವ್ ಇಲ್ಲಿ ಬಂದಿದೀವಲ್ಲ, ಬೇಜಾರಾಗುತ್ತೆ ಒಂದೊಂದ್ಸರಿ ನೆನ್ಪ್ ಮಾಡ್ಕೊಂಡ್ರೆ. ಅಷ್ಟ್ ಚೆನ್ನಾಗಿರೋ ಮನೆ ಕಟ್ಬಿಟ್ಟು ಇಲ್ಲಿ ಇರ್ಬೇಕಲ್ಲ ಕ್ವಾರ್ಟರ್ಸ್ ಅಲ್ಲಿ. ಇದಂತೂ ನಾವಿರೋ ಕ್ವಾರ್ಟರ್ಸ್ ಅಂತೂ ತುಂಬಾನೇ ಹಳೇದು ಫ್ರೆಂಡ್ಸ್. ನಾವು ನಾವಿರಕ್ಕಿಂತ ಮುಂಚೆ ಇದ್ರಲ್ಲ ಅವರು, ಈ ಮನೆ ಕಟ್ಟದಾಗಿಂದ ಹಿಡ್ದು ಅವ್ರ ಮಕ್ಳು ಮದ್ವೆ ಮಾಡಿ ಮೊಮ್ಮಕ್ಳು ಎಲ್ಲ ನೋಡಿ ಆಮೇಲ್ ರಿಟೈರ್ಡ್ ಆದ್ಮೇಲೆ ಖಾಲಿ ಮಾಡ್ಕೊಂಡು ಹೋಗಿರೋದು. ಅದಾದ್ಮೇಲೆ ನಾವು ಬಂದಿದೀವಿ. ಆದ್ರೆ ಏನೋ ಒಂಥರ ಅಟ್ರಾಕ್ಷನ್ ಇದೆ ಈ ಮನೆಯಲ್ಲಿ. ಹ್ಮ್ ಒಂಥರ ಬಾಂಡಿಂಗ್ ಚೆನ್ನಾಗಿದೆ. ನಾವ್ ಅಷ್ಟ್ ಜಗಳಾಡಲ್ಲ, ಚೆನ್ನಾಗಿರ್ತೀವಿ. ಆ ಚೆನ್ನಾಗಿದೆ ಮನೆ ವಾತಾವರಣ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಆದ್ರೂನು ಕೂಡ ಒಂದ್ ಮನ್ಸಲ್ಲಿ ಏನೋ ಒಂಥರ ಬೇಜಾರಂತೂ ಇದೆ, ಇದ್ದೇ ಇದೆ. ಯಾಕಂದ್ರೆ ನಾವೊಂದ್ ಆರ್ ತಿಂಗ್ಳು ಕೂಡ ನಾವು ನಮ್ ಸ್ವಂತ ಮನೇಲಿ ಅಂತ ನಾವ್ ಇರ್ಲಿಲ್ಲ. ಆರ್ ತಿಂಗ್ಳಷ್ಟೇ, ಅದಾದ್ಮೇಲೆ ಬಾಡಿಗೆ ಕೊಟ್ಬಿಟ್ಟು ಬಂದ್ಬಿಟ್ವಿ. ಆ ಚೆನ್ನಾಗಿದೆ ನಮ್ ಮನೇನು ಕೂಡ. ಕಬಾರ್ಡ್ಸ್ ಎಲ್ಲ ಮಾಡ್ಸಿದೀವಿ ಪ್ರತಿಯೊಂದ್ ಇವಾಗಿನ ಟ್ರೆಂಡಿಗೆ ಹೆಂಗಿದೆ ಆ ತರ ಇದೆ. ಆದ್ರೆ ಇರಕ್ ಆಗ್ಲಿಲ್ವಲ್ಲ ಅಷ್ಟೊಂದೆಲ್ಲ ಖರ್ಚು ಮಾಡ್ಬಿಟ್ಟು ಅನ್ನೋದೊಂದ್ ಬೇಜಾರಂತೂ ಸಖತ್ತಿದೆ ನಮಗೆ. ಇವಾಗ ಮುಂದೆ ಬರ್ತಾ ನೋಡ್ತಾ ಇರ್ಬೋದು, ಇದು ಏನು ಜ್ಯುವೆಲರಿ ಬಾಕ್ಸಸ್ ಆಗಿರ್ಬೋದು, ಕ್ಲಾತ್ಸ್ ಎಲ್ಲ ಹಾಕಿಡಕ್ಕೆ ಇವಾಗ ಬೀರು ಒಳಗಡೆಗಾದ್ರೂ ಕ್ಲಾತ್ ಎಲ್ಲ ಹಾಕಿಡಕ್ಕೆ ಇವಾಗ ಬ್ಲೌಸಸ್ ಆಗಿರ್ಬೋದು, ಇನ್ನರ್ಸ್ ಆಗಿರ್ಬೋದು, ಪ್ರತಿಯೊಂದನು ನಾವ್ ಇದ್ರೊಳಗಡೆ ಹಾಕಿಡ್ಬೋದು. ಅದು ನೋಡ್ದೆ ನಾನು, ಆದ್ರೆ ನನ್ ತಂಗಿ ಇಟ್ಟಿದ್ದ ಜಾಗದಲ್ಲೇ ಅದು ಕಟ್ಟಾಗ್ಬಿಡುತ್ತೆ, ಬೇಡ ನಾನ್ ತಗೊಂಡಿದ್ದೆ ವೇಸ್ಟ್ ಆಗುತ್ತೆ ಅದು, ಇನ್ನ ಚೆನ್ನಾಗಿರೋದ್ ನೀನು ತಗೊಳ್ಳುವಂತೆ, ಬೇಡ ಅದು ಅಂತ ಹೇಳಿದ್ಲು. ನಾನು ನೋಡ್ಬಿಟ್ಟು ವಾಪಸ್ ಬಂದಂಗಾಯ್ತು. ಅದಾದ್ಮೇಲೆ ನೋಡ್ತಾ ಇರ್ಬೋದು ಕರ್ಟನ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಕರ್ಟನ್ ಆಗಿರ್ಬೋದು, ಮತ್ತೆ ಬೆಡ್ ಕವರ್ಸ್ ಆಗಿರ್ಬೋದು, ಸೋಫಾ ಕವರ್ಸ್ ಆಗಿರ್ಬೋದು, ಕಲೆಕ್ಷನ್ಸ್ ಅಂತೂ ಸಖತ್ತಾಗಿತ್ತು. ಇಲ್ಲಿ ಸ್ಪೈಸಸ್ ಐಟಮ್ ಎಲ್ಲ ಸಿಗ್ತಾ ಇತ್ತು. ಅದಾದ್ಮೇಲೆ ಮಕ್ಳು ಚಾಕ್ಲೇಟ್ಸ್ ಎಲ್ಲ ನೋಡಿದ್ರೆ ಕೇಳೇ ಕೇಳ್ತಾರಲ್ವಾ, ಅದಕ್ಕೆ ನಮ್ ಮಕ್ಳಿಗೂ ಒಂದ್ ಸ್ವಲ್ಪ ಅದೇನು ಆಟ ಆಡೋದೆಲ್ಲ ಕೇಳ್ತಾ ಇದ್ಲು ಪಾಪು. ಬಬ್ಲುಗೊಂದು ಇವಳಿಗೊಂದು ಅಂತ ಕೊಡಿಸ್ಬಿಟ್ಟು ನಾವು ಮುಂದೆ ಬಂದ್ವಿ. ಅದಾದ್ಮೇಲೆ ಈ ತರದ ಹೇರ್ ಪಿನ್ಸ್ ನನಗೆ ಸಖತ್ ಅಟ್ರಾಕ್ಷನ್ ಆಯ್ತು. ಸಿಕ್ಸ್ಟಿ ರುಪೀಸ್ ಹೇಳಿದ್ರು ಸೆಟ್, ಎರಡಕ್ಕೆ ಸಿಕ್ಸ್ಟಿ ರುಪೀಸ್. ನಾವು ಮೂರ್ ಜನಕ್ಕೂ ಒಂದೊಂದು ಅಂದ್ಬಿಟ್ಟು ಆ ಮೂರ್ ಸೆಟ್ ನ ತಗೊಂಡ್ವಿ. ಸ್ವಲ್ಪ clips, small small hair pins ಅದೆಲ್ಲ ಬೇಕಿತ್ತು, ಅದನ್ನು ಕೂಡ ಒಂದ್ ಸ್ವಲ್ಪ ತಗೊಂಡು ನಾವು ಬಂದೇ ಬಂದ್ವಿ. ನಾನ್ ಹೇಳಿದ್ನಲ್ವಾ ಮುಂದೆ ಇನ್ನೊಂದ್ ಶಾಪ್ ಅಲ್ಲಿ ಇರುತ್ತೆ ಫ್ರೂಟ್ಸ್ ಎಲ್ಲ ಹಾಕಿಡೋದು ಬುಟ್ಟಿ ಅಂತ, ಅದ್ ಕೂಡ ಇಲ್ಲಿ ಅಲ್ಲಿ ಒನ್ ಟ್ವೆಂಟಿ ಹೇಳಿದ್ರ ಅಂತ.
ಇಲ್ಲಿ ಹಂಡ್ರೆಡ್ ಹೇಳಿದ್ರು ಅನ್ಸುತ್ತೆ, ಅಲ್ಲ ಅಲ್ಲ ಒನ್ ಫಿಫ್ಟಿ, ಅಲ್ಲಿ ಒನ್ ಸೆವೆಂಟಿ ಏನೋ ಹೇಳಿದ್ರು ಅನ್ಸುತ್ತೆ. ಹಾ, ಅದನ್ನ ಕೂಡ ತಗೊಂಡು ಸ್ವಲ್ಪ ಇನ್ನ ಇಲ್ಲಿ ಮುಂದೆ ಬರ್ತಾ ಅಂತೂ ಈ ಶಾಪ್ ಶಾಪಲ್ಲಂತೂ ನನಗಂತೂ ಸಖತ್ ಅಟ್ರಾಕ್ಷನ್ ಆಗಿರೋದು ಒಂದ್ ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ಇತ್ತು. ಇದು ಆಯಿಲ್ ಸ್ಪ್ರೇಯರು, ಇದು ಕೂಡ ತುಂಬಾನೇ ಚೆನ್ನಾಗಿತ್ತು. ಆ, ಮತ್ತೆ ಇದು ಚಪಾತಿ ಎಲ್ಲ ಒತ್ತುತ್ತಾರಲ್ಲ ಅದು. ಇದ್ ಇದೆಲ್ಲದಕ್ಕಿಂತ ನೈಫ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ಸಖತ್ ಚೆನ್ನಾಗ್ ಕಟ್ ಆಗ್ತಿತ್ತು ಅದು. ಹ್ಮ್ ಚೆಕ್ ಮಾಡಿದ್ವಿ ನಾವು, ತುಂಬಾನೇ ಇಷ್ಟ ಆಯ್ತು, ನಾವು ತಗೊಂಬಂದಿದೀವಿ, ನಾವು ಕೂಡ ಮನೇಲಿ ಯೂಸ್ ಮಾಡ್ತಿದೀವಿ. ನಿಮಗ್ ಕೂಡ ಬೇಕಾದ್ರೆ ತಗೊಳ್ಳಿ, ಅದು ಚೆನ್ನಾಗಿದೆ, ರೆಕಮೆಂಡ್ ಮಾಡ್ಬೋದು ಅದನ್ನ, ತುಂಬಾನೇ ಚೆನ್ನಾಗಿತ್ತು. ಇವಾಗ ಹೊಸ ತರ ಇದು ಏನು ಲೈಟರ್ ಬಂದಿದೆಯಲ್ಲ ಅದು ಕೂಡ ಇತ್ತು ಅಲ್ಲಿ. ಆದ್ರೆ ನಾನ್ ತಗೊಳ್ಳಿಲ್ಲಪ್ಪ, ಯಾಕಂದ್ರೆ ನಮ್ಮ ಮನೇಲಿ ಚೇಷ್ಟೆ ಜಾಸ್ತಿ, ಮಕ್ಳಿದಾರೆ. ಮಕ್ಳಿಲ್ದರ ಮನೆಗೆ ಆರಾಮಾಗಿ ತಗೊಬೋದು ಅದು. ಅದ್ ಯಾಕಂದ್ರೆ ಆನ್ ಮಾಡಿದ ತಕ್ಷಣ ಲೈಟ್ ಆನ್ ಆಗುತ್ತೆ ಅಲ್ವಾ, ಚಾರ್ಜ್ ಆಗ್ಬಿಡುತ್ತೆ. ಹಾಗಾಗಿ ನಾನು ಅದ್ ತಗೊಳಕ್ ಹೋಗ್ಲಿಲ್ಲ. ಮಕ್ಳಿರೋ ಮನೆಗೆ ಅದು ಅಷ್ಟೊಂದು ಸೇಫ್ ಅಲ್ಲ ಅಂತ ನನಗನ್ನಿಸ್ತು. ಅದಾದ್ಮೇಲೆ ಕಟ್ಟರ್ಸ್ ಆಗಿರ್ಬೋದು, ಚಾ ಚಾಕ್ ಮಾಡ್ತಾರಲ್ಲ ಚಾಪರ್ ಅದು, ಮತ್ತೆ ಇದು ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದಂತೆ ಅದು, ಅದು ಕೂಡ ಇತ್ತು. ಮತ್ತೆ ಬೆಳ್ಳುಳ್ಳಿನ ಗೆಜ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಕೂಡ ಇತ್ತು. ಇದೇ ಹೇಳಿದ್ದು ನಾನು, ತುಂಬಾನೇ ಚೆನ್ನಾಗಿತ್ತು. ನಾವು ಕೂಡ ಒಂದೆರಡು ಚೆಕ್ ಮಾಡಿ ತಗೊಂಡ್ವಿ, ಚೆನ್ನಾಗಿದೆ. ನನ್ ತಂಗಿನೂ ಕೂಡ ತಗೊಂಡ್ಲು. ಮುಂದೆ ಹೋಗ್ತಾ ಹೋಗ್ತಾ ಮತ್ತೆ ಸ್ಟಾಲ್ಸ್ ಕೂಡ ಇದೆ, ಸ್ನಾಕ್ಸ್ ಆಗಿರ್ಬೋದು, ವಡಪಾವ್, ಪ್ರತಿಯೊಂದು ಬಜ್ಜಿ ಗಿಜ್ಜಿ ಎಲ್ಲ ಇದೆ. ಹ್ಮ್, ಎಲ್ಲ ಓಡಾಡ್ಕೊಂಡು ನಾವೇನಾದ್ರೂ ಒಂದ್ ಸ್ವಲ್ಪ ಸ್ನಾಕ್ಸ್ ಎಲ್ಲ ತಿನ್ಬೇಕು ಅಂತ ಅಂದ್ರೆ ಇಲ್ಲೇನೆ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಸ್ಯಾಟರ್ಡೆ ಸಂಡೇ ಮಕ್ಳು ಕೂಡ ಆಟ ಆಡ್ಸಕ್ಕೆಲ್ಲ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರೆ, ಅದು ಕೂಡ ಎಂಜಾಯ್ ಮಾಡ್ಬೋದು. ನೀವು ಮೈಸೂರಲ್ಲಿದ್ರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ಪ್ರತಿಯೊಂದು ಶಾಪಲ್ಲೂ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಈ ಸರಿ ಅಂತೂ. ಇವತ್ತಿನ ನನ್ನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಿದ್ರೆ, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube channel support ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so so much. Bye bye.